ಪಿಂಕಿ ಪಿಂಕಿ ಮತ್ತೆ ಮಂಜ ಪ್ರದೀಪ ಅವರೆಲ್ಲನ ಅಲ್ಲಿ ಮಳ್ರಾಯಿನ್ ಮಾಡೋರ್ ಕಣೆ. ಹ್ಞೂ, ಮಳ್ರಾಯಿನ್ ಮಾಡಿ ಆ, ಊರಲ್ಲೆಲ್ಲ ಓದ್ಕೊಂಡು ಓಡಾಡ್ತಾ ಇದಾರೆ. ಬಾರೆ ಹೋಗ ನಾವುನು. ಹೌದೇನಾ? ಸರಿ ಸರಿ ಸರಿ, ನಡಿ ಹೋಗ, ನಾನು ಬರ್ತೀನಿ. ಲೋ ಮಂಜ, ಮಳ್ರಾಯಿನ್ ಹೊತ್ಕೊಂಡ ಮೇಲೆ ಸುಮ್ನಿರ್ಬಾರ್ದು. ಕೂಗಲು ಬಾರಪ್ಪ ಮಳ್ರಾಯ್ ಅಂತ ಕೂಗಲ. ಏ ನನ್ ಮಗನೇ ಪ್ರದೀಪ, ಕೂಗ್ತೀನಿ ತಡಿ ಒಂದ್ರ ಒಟು. ಹ್ಞೂ ಸರಿ ಸರಿ, ಕೂಗಲೋ ಇವಾಗ. ಬಾರಪ್ಪೋ ಮಳ್ರಾಯ ನಿಮ್ ಬಂದಂಗೋ ದೇವೇಂದ್ರ ಬತ್ತೀನಿ ಎಂಬುತ ಭಾಷೆಯ ಕೊಟ್ಟಲ್ಲೋ, ಕೊಟ್ಟಂತ ಭಾಷೆಯ ನೀ ತಪ್ಪದಲ್ಲೋ ಮಳ್ರಾಯ, ಬಾರೋ ಬಾರೋ ಮಳ್ರಾಯ ನಮ್ಮೂರ್ ಬಾವಿಗೆ ನೀರಿಲ್ಲ, ಬಾರೋ ಬಾರೋ ಮಳ್ರಾಯ ನಮ್ಮೂರ್ ಕೆರೆಗೆ ನೀರಿಲ್ಲ, ಬಾರಪ್ಪೋ ಮಳ್ರಾಯ ನಿಮ್ ಬಂದಂಗೋ ದೇವೇಂದ್ರ ಬತ್ತೀನಿ ಎಂಬುತ ಭಾಷೆಯ ಕೊಟ್ಟಲ್ಲೋ. ಗುಂಪನ್ ಗಿಡದ ಕೆಂಪಣ ಕುಂತವನು ಒಯ್ಯ ಒಯ್ಯ ಮಳ್ರಾಯ, ಕಳ್ಳಿ ತಿಕ್ಕೆ ಜಲ್ಡೆ ಕಟ್ಟಿ ಒಯ್ಯ ಒಯ್ಯ ಮಳ್ರಾಯ, ಹೂವಿನ ಗಿಡಕ್ಕೆ ನೀರೇ ಇಲ್ಲ ಉಯ್ಯ ಉಯ್ಯ ಮಳ್ರಾಯ, ಬಾರಪ್ಪ ಮಳ್ರಾಯ ನಿಮ್ ಬಂದಂಗೋ ದೇವೇಂದ್ರ ಬತ್ತೀನಿ ಎಂಬುದ ಭಾಷೆಯ ಕೊಟ್ಟಲು, ಕೊಟ್ಟಂತ ಭಾಷೆಗೆ ನಿನ್ ತಪ್ಪದಲ್ಲೋ ಮಳ್ರಾಯ, ಬಾರೋ ಬಾರೋ ಮಳ್ರಾಯ. ಹ್ಞೂ ನಡಿಯಲೋ ನಡಿಯಲ್ಲ ಮಂಜ ಇನ್ನ. ಹ್ಞೂ ನಡಿ, ಊರಕ್ ಹೋಗಿ ಅಲ್ಲಿ ಮನ್ಮಂತಕ್ ಹೋಗೋಣ, ನಡಿ ಹೋಗೋಣ ಈಗ. ಲೋ ಪ್ರದೇ, ನಾನು ಒಬ್ನೇ ಹೇಳ್ತಾ ಇದ್ದೀನಿ ಕಣ್ರಲ್ಲ ಹಾಡ, ನೀವು ಹೇಳ್ರಲ್ಲ. ಈಗ ನಾನು ಹೇಳ್ತೀನಿ ಫಸ್ಟು, ಆಮೇಲೆ ನೀನು ಪಿಂಕಿ ಎಲ್ಲರೂ ಹೇಳ್ರಲ್ಲ. ಹ್ಞೂ ಹ್ಞೂ ಸರಿ ಕಣ ಮಂಜ, ಆತು ಹೇಳ್ತೀವಿ, ನೀನ್ ಮೊದ್ಲು ಹೇಳ ಇವಾಗ. ಬಾರಪ್ಪೋ ಮಳ್ರಾಯ ನೀನು ಬಂದಂಗೋ ದೇವೇಂದ್ರ ಬತ್ತೀನಿ ಎಂಬುತ ಭಾಷೆಯ ಕೊಟ್ಟಲ್ಲೋ, ಕೊಟ್ಟಂತ ಭಾಷೆಗೆ ನಿನ್ ತಪ್ಪದಲ್ಲೋ ಮಳ್ರಾಯ, ಬಾರೋ ಬಾರೋ ಮಳ್ರಾಯ ನಂಬಾಳೆ ಗಿಡಕ್ಕೆ ನೀರಿಲ್ಲ, ಉಯ್ಯೋ ಉಯ್ಯೋ ಮಳರಾಯ ಹೂವಿನ ಗಿಡಕ್ಕೆ ನೀರಿಲ್ಲ, ಬಾರಪ್ಪೋ ಮಳ್ರಾಯ ನಿನ್ ಬಂದಂಗೋ ದೇವೇಂದ್ರ. ಗುಂಪನ್ ಗಿಡದ ಕೆಂಪಣ ಕುಂತವನು ಒಯ್ಯ ಒಯ್ಯ ಮಳ್ರಾಯ, ಕಳ್ಳಿ ತಿಕ್ಕೆ ಜಲ್ಡೆ ಕಟ್ಟಿ ಒಯ್ಯ ಒಯ್ಯ ಮಳ್ರಾಯ, ಬಾರಪ್ಪೋ ಮಳ್ರಾಯ ನಿನ್ ಬಂದಂಗೋ ದೇವೇಂದ್ರ ಬತ್ತೀನಿ ಎಂಬುದ ಭಾಷೆಯ ಕೊಟ್ಟಲ್ಲೋ, ಕೊಟ್ಟಂತ ಭಾಷೆಗೆ ನಿನ್ ತಪ್ಪದಲ್ಲೋ ಮಳ್ರಾಯ.
ಏಯ್ ಪಾಪ ಮಂಜಣ್ಣ, ಇದ್ಯಾವ ತರ ಹಿಂಗ್ ಹೊತ್ಕೊಂಡು ಹೋಗ್ತಿದ್ಯಾ? ಆ ಏನ್ರ ನೀವು ಮಾಡಿರೋದು?
ಆ, ಈ ತಾತನ್ ನೋಡು ತಾತ, ನಿಂಗೆ ಅಷ್ಟು ಗೊತ್ತಾಗಲ್ವೇ? ಹ್ಮ್, ಊರಾಗೆ ಮಳೆ ಬತ್ತಿಲ್ವಲ್ಲ, ಅದಕ್ಕೆ ಮಳ್ರಾಯಿನ್ ಕರಿತಾ ಇದ್ದೀವಿ. ಮಳ್ರಾಯಿನ್ ಮಾಡಿ ಪೂಜೆ ಮಾಡಿ ಬಿಡ್ತೀವಿ ನೀರ್ನಕ್ಕೆ.
ನಿಂಗೆ ಅಷ್ಟು ಗೊತ್ತಾಗಲ್ವೇ, ಮಳ್ರಾಯ ಇದು.
ಓ, ಹಂಗಾರ ಮಳ್ರಾಯನ್ ಮಾಡಿದೀರ ಅನ್ನಪ್ಪ. ಓ ಸರಿ, ಒಳ್ಳೇದಾಗಲಪ್ಪ ದೇವ್ರ. ಹೆಂಗನ ನೀವು ಮಳ್ರಾಯನ್ ಮಾಡಿದ ಕಾನನ ಜೋರಾಗ ಒಂದ್ಸಲಿ ಮಳೆ ಬಂದ್ರೆ ಅದೇ ಖುಷಿ ಕಣಪ್ಪ ನನಗಂತೂ. ಹ್ಞೂ, ದೇವ್ರು ಒಳ್ಳೇದ್ ಮಾಡ್ಲಿ ಹೋಗ್ರಪ್ಪ ನಿಮ್ಗೆ.
ತಾತ ತಾತ, ಮತ್ತೆ ಇವಾಗ ಮಳ್ರಾಯ್ ಮಾಡಿದೀವಿ, ಮುಂದ್ ಏನ್ ಮಾಡ್ಬೇಕು ನಮಗ್ ಗೊತ್ತಿಲ್ ಕಣ್ ತಾತ. ಏನ್ ಮಾಡತ್ತಾತ ಈಗ?
ಪಾಪ ಮಂಜಣ್ಣ, ಏನ್ ಮಾಡ್ತೀರಿ ಗೊತ್ತೇ ಇವಾಗ? ಸೀದನ ಊರಾಗ ಎಲ್ಲಾರ ಮನ್ ಮನ್ಗೂ ಮನ್ ಮನ್ಗೂ ಹೋಗ್ರಿ, ಮನೆ ಮುಂದಕ್ಕೆ ಹೋಗಿ ಕೂಗ್ರಿ, ಮರಪ್ಪೋ ಮಳ್ರಾಯ ಅಂತ ಕೂಗಿ ಅವ್ರಿಗೆ ಹೇಳ್ರಿ. ಅವ್ರಿಗೆ ಮನೆಯವರು ಹಸಿಟ್ಟು, ಅಕ್ಕಿ, ಸಂಬಾರ, ಖಾರದ ಪುಡಿ ಎಲ್ಲ ಕೊಡ್ತಾರೆ. ಏನು ಕೊಡ್ಲಿಲ್ಲ ಅಂದ್ರೆ ದುಡ್ಡಾದ್ರೂ ಕೊಡ್ತಾರೆ. ಹೋಗಿ ಎಲ್ಲಾರ ಮಂತಾಗ ಒಬ್ರ ಮಂತ ತರಕಾರಿ, ಒಬ್ರ ಮಂತಾಗೆ ಉಳ್ಳಿಗೆಡ್ಡೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟಮಟೆ ಹಣ್ಣು, ಹಿಂಗೆ ಏನೇನು ಅವ್ರ ಕೈಲಾಗಿದ್ದೆಲ್ಲ ಕೊಡ್ತಾರೆ. ಅದನ್ನ ತಗೊಂಡೋಗಿ ಒಂದಾಗ ಹರ್ಷೇವೆ ಮಾಡ್ರಿ. ಹರ್ಷೇವೆ ಮಾಡಿ ಊರಾಗ ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲ ಕರ್ದು ಉಂಬಕ್ಕಿಕ್ರಿ. ಆಮೇಲೆ ಮೊದಲು ಹೋಗಿ ಮಳ್ರಾಯಿನ ಬಿಟ್ಟು ಬರ್ಬೇಕು ನೀವು. ಯಾವ್ದಕ್ಕನ ಬಾವ್ಯಾಕ ಇಲ್ಲ ಏನ್ರಕನ ನೀರು ಇರ್ತಾವಲ್ಲ, ಅಲ್ಲಿಗೆ ಮಳ್ರಾಯಿನ ತಣ್ಣಗೆ ಮಾಡಿ ಬಿಟ್ಟು ಬರ್ಬೇಕು. ಬಿಟ್ಟು ಬಂದಾಗ ಅಡುಗೆ ಆಗಿರ್ತೈತಲ್ಲ, ಎಲ್ಲರಿಗೂ ಅರ್ಶೇವೆನ ಉಂಬಕ್ಕಿಕ್ಬೇಕು. ಹ್ಞೂ, ಉಂಬಕ್ಕಿಕ್ಕಿ ಬಾರಪ್ಪ ಮಳ್ರಾಯ ಅಂತನ ಕೈ ಮುಗಿದು ಆ ಯಪ್ಪನ್ ಸಾಕಾಕ್ಬೇಕು. ಹ್ಞೂ.
ತಾತ ತಾತ, ಮತ್ತೆ ಮತ್ತೀಗ ಆಮೇಲಿಂದನ ಎಲ್ಲ ನಾವು ಮನೆ ಮನೆ ಎಲ್ಲ ತಿರುಗ್ತೀವಲ್ಲ, ಮನೆ ತಿರುಗಿದ್ದಾದ್ಮೇಲೆ ಅಡಿಗೆ ಮಾಡಕ್ ಹೋಗ್ತೀವಿ. ಅವಾಗ ನೀನು ಬಾರ್ ತಾತ, ಅಜ್ಜಿನೂ ಕರಿತೀನಿ, ನಮಗ್ ಬರಲ್ಲ ಅಡಿಗೆ ಮಾಡಕ್ಕೆ.
ಪಾಪ, ನಾನು ಹೊಲ್ತಕ್ ಹೋಗ್ಬೇಕಂಡ, ಎಮ್ಮೆ ನೀರು ಕುಡಿಸಿ ಹುಲ್ಲಾಕ್ ಬರ್ಬೇಕು, ಮೋಟ್ರ್ ಬೇರೆ ಎತ್ತಬೇಕು. ನಾನು ಹೋಗ್ತೀನಿ. ನಿಮ್ಮ ಅಜ್ಜಿನೂ ನಿಮ್ಮ ಅಮ್ಮನೂ ಕರ್ಕೊಂಡು ಹೋಗಿ ಸುಮ್ಮನೆ.
ವಾ ಓ ಸರಿ ಕಣ್ ತಾತ, ಆತು.
ಲೋ ಲೋ ಮಂಜ, ಓ, ಈಗ ಎಲ್ಲಿಗೆ ಹೋಗೋಣ ಒತ್ಕೊಂಡೀಗ? ಮೊದ್ಲು ನಿಮ್ಮಂತಕ್ಕೆ ಹೋಗೋಣ.
ಲೋ ಪ್ರದೇ, ಮೊದ್ಲು ನಮ್ಮಂತಕ್ ಹೋಗೋಣ, ಆಮೇಲೆ ಪ್ರಮೀಳಾ ಮಂತಕ್ ಹೋಗೋಣ, ಆಮೇಲೆ ನಿಮ್ಮಂತಕ್ ಹೋಗೋಣ. ಹಂಗೆ ಲಾಸಿ ಊರ ಎಲ್ಲಾರು ಏನೇನ್ ಕೊಡ್ತಾರೋ ಎಲ್ಲಾನ ಆ, ಇಸ್ಕೊಂಡು ಬರೋಣ ಬರ್ರಿ, ಹೋಗೋಣ ಬರ್ರಿ ಕೂಗನೀಗ. ವಾ ಓ ಸರಿ ಆತು. ಲೋ ಪ್ರದಿ, ನಾನು ಹೇಳ್ಕೊಡ್ತೀನಿ ಹೇಳ್ರ ಹಂಗೇನ. ಬಾರಪ್ಪೋ ಮಲ್ರಾಯ ನಿಮ್ ಬಂದಂಗೋ ದೇವೇಂದ್ರ, ಬಾರಪ್ಪೋ ಮಲ್ರಾಯ ನಿಮ್ ಬಂದಂಗೋ ದೇವೇಂದ್ರ, ಬತ್ತೀನಿ ಎಂಬುತ ಭಾಷೆಯ ಕೊಟ್ಟಲ್ಲೋ, ಬತ್ತೀನಿ ಎಂಬುತ ಭಾಷೆಯ ಕೊಟ್ಟಲ್ಲೋ.
ಬಾರಪ್ಪೋ ಮಳ್ರಾಯ ನಿಮ್ ಬಂದಂಗೋ ದೇವೇಂದ್ರ, ಬತ್ತೀನಿ ಎಂಬುತ ಭಾಷೆಯ ಕೊಟ್ಟಲ್ಲೋ.
ಸರಿ ಬರಲ್ಲ, ನಮ್ಮಂತಕ್ ಹೋಗಂ ಬರ್ರಿ. ಅಜ್ಜಿ, ಅಜಯ್, ಬಾರಜ್ಜಿ.
ಲೋ ಮಂಜ, ಹ್ಮ್, ಹಂಗೆಲ್ಲ ಕರಿಯಂಗಿಲ್ಲ ಅಜ್ಜಿ ಅಜ್ಜಿ ಅಂತಾನ. ಈಗ ನೀನು ಮಳ್ರಾಯಿನ ಹೊತ್ಕೊಂಡಿಜ್ಜ, ಆಡೇಳು ಕರಿಬೇಕ ಅವ್ರನ್ನ, ಆಡೇಳಲು.
ಹ್ಞೂ ಸರಿ ಆತು, ಹೇಳ್ತೀನಿ ಹೇಳು. ಬಾರಪ್ಪ ಮಳ್ರಾಯ ನಿಮ್ ಬಂದಂಗೋ ದೇವೇಂದ್ರ ಬತ್ತೀನಿ ಎಂಬುತ ಭಾಷೆಯ ಕೊಟ್ಟಲ್ಲೋ. ಮಳ್ರಾಯ್ ನೆಂತಿ ಮಕ್ಕಳ ತಾಯಿ ಒಯ್ಯೋ ಒಯ್ಯೋ ಮಳ್ರಾಯ, ಹಲ್ವೆ ಹೊಡಿಯೋ ನಲ್ಲಲ್ ಬಿಡ್ತಾನ ಒಯ್ಯೋ ಒಯ್ಯೋ ಮಳ್ರಾಯ, ಕಪ್ಲೆ ಹೊಡಿಯೋನ್ ಕಣ್ಕಣ್ ಬಿಡ್ತಾನ ಒಯ್ಯೋ ಒಯ್ಯೋ ಮಳ್ರಾಯ, ಚಚ್ಚೋ ಚಚ್ಚೋ ಮಳ್ರಾಯ ಚೇಳು ಕೆರೆಯ ನೀರಿಲ್ಲ, ಬಾರಪ್ಪೋ ಮಳ್ರಾಯ ನಿಮ್ ಬಂದಂಗೋ ದೇವೇಂದ್ರ ಬತ್ತೀನಿ ಎಂಬುತ ಭಾಷೆಯ ಕೊಟ್ಟಲ್ಲೋ.
ಅಲೆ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 , ಅನ್ನೋಡು ಅನ್ನೋಡು, ನಮ್ಮ ಮನೆ ಬಾಗಿಲಿಗೆ ಮಳ್ರಾಯ್ ಬಂದೈತಿ ಇವತ್ತು. ಹಾ, ಹೆಂಗ ದೇವ್ರ ದಯದಿಂದ ಈ ಹುಡುಗರು ಮಳ್ರಾಯ್ ಮಾಡಿ ಒತ್ಕೊಂಡು ಓಡಾಡೋದಕ್ಕೆ ಆ ಕರುಣೆ ತೋರಿ ಮಳ್ರಾಯ್ ಬಂದ್ರು ಬಂದೇ ಹೇಳಕ್ಕಾಗಲ್ಲ. ಹ್ಞೂ ಅಮ್ಮಣೇ ಸುಶೀಲಮ್ಮ, ಏ ಬಾರಮಣಿ ಇಲ್ಲಿ, ಬೈಲ್ ಬೈಲ್ ನೋಡ್ ಬಾ ಇಲ್ಲಿ, ನಿಮ್ಮ ಮಗ ಮಳ್ರಾಯ್ ಹೊತ್ಕೊಂಬಂದೇವ್ನಿ, ಬಾ ಬಾ.
ಅಬ್ಬಬ್ಬಬ್ಬಬ್ಬ, ಅಗಳ ನಮ್ಮ ಮುಂಜ ಮಳ್ರಾಯ್ ಹೊತ್ಕೊಂಬಂದೇವ್ನಿ. ಹಾ, ಯಾವಾಗ ಮಾಡಿರ ಪಾಪ ಇದೆಲ್ಲನ? ಯಮೋಯ್, ಹೋಗು ರತ್ನೋಗಿ ಹಸಿಟು ಅಕ್ಕಿ ಖಾರ ಸಂಬಾರ ಈರುಳ್ಳಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ತಕೊಂಬ ಹೋಗೋಗಿ. ನಾವು ವರ್ಷವೇ ಮಾಡ್ತೀವಿ, ಮನ್ ಮನ್ ತಕೋಗಿ ಎಲ್ಲ ಕುಡಿ ಕೆಮ್ತಾ ಇದ್ದೀವಿ, ಹೋಗ್ ತಾಂಬ ಹೋಗೋಗಿ.
ಹೌದೇನು? ಏ ಅಮ್ಮಣ್ಣಿ ಸುಶೀಲಮ್ಮ, ಹುಡುಗಮ್ಮ ಹೋಗಿ ಜಾಸ್ತಿ ಹೊತ್ತು ನಿಲ್ಲಿಸ್ಕೋಬಾರ್ದು, ಹುಡುಗು ಹಂಗೆ ಒಂದು ಬಿಂದಿಗೆ ನೀರು ತಗೊಂಬಂದು ಅವ್ರ ಮೇಲೆ ಸುರಿದು ತಿರ್ಗಾ ಅವ್ರು ಹೇಳಿರಲ್ಲ ಖಾರ ಸಾಂಬಾರ ಅಕ್ಕಿ ಹಸಿಟ್ಟು ಎಲ್ಲ ತಾಂಬ ಹೋಗಿ ಹೋಗಿ ಅಲ್ಲಿ ಅರ್ಶೇವೆ ಮಾಡೋಣ ಹೋಗಿ ಆಮೇಲೆ ನಾವು.
ಅಜಯ್, ಆಮೇಲಿಂದ ಬರ್ಬೇಕು ನೀವು, ಬಂದು ಅಡಿಗೆ ಮಾಡ್ಕೊಡ್ಬೇಕು ನಮ್ಗೆಲ್ಲನ.
ಹ್ಞೂ ಹ್ಞೂ ಕಣ ಪಾಪ, ಬತ್ತೀವಿ ಹೇಳು, ಬರ್ದಂಗೆ ಇನ್ನೆಲ್ಗೆ ಹೋಗೋಣ.
ಅಜಯ್, ಇವ ಅಮ್ಮ ಎಲ್ಗೋತು ಬರ್ದಂಗಿ?
ಹ್ಞೂ ಹ್ಞೂ ಸರಿ, ನಿಮ್ಮ ಅಮ್ಮ ಬರೋ ಹೊಟ್ಟೊತ್ತಿಗೆ ಇನ್ನೊಂದು ತಿರ್ಗಿ ಹಾಡು ಹೇಳಪ್ಪ, ನೀನು ಚೆನ್ನಾಗಿ ಕೇಳ್ತೀಯ, ಬಾರಪ್ಪ ಮಾಡ್ರಾಯ ಅಂತಾನ ಹೇಳಪ್ಪ.
ಎದ್ದಾಗಿಂದ ಒತ್ಕೊಂಡು ಓಡಾಡಿದ್ದೀನಿ, ನಿನ್ನ ಕೈಲಿ ಆಗಲ್ಲ ಹೇಳಕ್ ಹೋಗು, ನಾನು ಹೇಳಲ್ಲ.
ಪಾಪ ಹಂಗ ಅನ್ಬಾರ್ದು ಕಣಪ್ಪ, ತಾತಯ್ಯ ಮಳ್ರಾಯ ತಾತಯ್ಯ ಆಯಪ್ಪ ಬರ್ಬೇಕು ಅಂದ್ರೆ ನೀನು ಹಾಡು ಹೇಳ್ಬೇಕು. ಹ್ಞೂ ನೀನು ಸಣ್ಣದಾಗ ಚೆನ್ನಾಗಿ ಸಣ್ಣದಲ್ಲ ದನಿ ನಿಂದು ಹಾಡು ಹೇಳಿರೆ ಹುಡುಗರ ಮೇಲೆ ಭಾಳ ಪ್ರೀತಿ ಮಳ್ರಾಯಿಗೆ, ಅದಕ್ಕೆ ನೀನು ಹೇಳ್ತಲೇನ ಓಡೋಡ್ ಬತ್ತಾನ ಮಳ್ರಾಯ. ಹೇಳಪ್ಪ ಹಾಡು ಹೇಳಪ್ಪ.
ಹ್ಞೂ ಹೇಳ್ತೀನಿ ತಗ. ಬಾರಪ್ಪ ಮಳ್ರಾಯ ನೀನು ಬಂದಂಗೋ ದೇವೇಂದ್ರ ಬತ್ತೀನಿ ಎಂಬುದ ಭಾಷೆಯ ಕೊಟ್ಟಲ್ಲೋ. ಒಯ್ಯ ಒಯ್ಯ ಮಳ್ರಾಯ ಹೂವಿನ ಗಿಡಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳ್ರಾಯ ಬಾಳೆ ಗಿಡಕ್ಕೆ ನೀರಿಲ್ಲ, ಹಲ್ವೆ ಒಡೆಯನಲ್ಲಲ್ ಬಿಡ್ತಾನ ಒಯ್ಯ ಒಯ್ಯ ಮಳ್ರಾಯ, ಬಾರಪ್ಪ ಮಳ್ರಾಯ ನಿನ್ ಬಂದಂಗೋ ದೇವೇಂದ್ರ ಕಪ್ಲೆ ಒಡೆಯನ್ ಕಣ್ಕಣ್ ಬಿಡ್ತಾನ ಒಯ್ಯ ಒಯ್ಯ ಮಳ್ರಾಯ, ಬಾರಪ್ಪ ಮಳ್ರಾಯ ನಿನ್ ಬಂದಂಗೋ ದೇವೇಂದ್ರ ಕಳ್ಳಿ ತಿಕ್ಕೆ ಜಲ್ಡೆ ಕಟ್ಟಿ ಒಯ್ಯ ಒಯ್ಯ ಮಳ್ರಾಯ, ಒಳಿಕ್ ಹೋದರತ್ಲೆ ಹೋದ್ರು ಒಯ್ಯ ಒಯ್ಯ ಮಳ್ರಾಯ, ಒಳಿಕ್ ಹೋದರತ್ಲೆ ಹೋದ್ರು ಒಯ್ಯ ಒಯ್ಯ ಮಳ್ರಾಯ, ಬಾರಪ್ಪೋ ಮಳ್ರಾಯ ನಿನ್ ಬಂದಂಗೋ ದೇವೇಂದ್ರ.
ಏ.
ಏ, ಒಳಕ್ ಹೋದ್ರ ಅತ್ಲೆ ಹೋದ್ರು ಅಂತ ನಾ ಹೇಳ್ತೀಯ. ಆಗ ನೋಡಿ, ನಿಮ್ಮ ಅಮ್ಮ ಬತ್ತಾ ಬದ್ಲು ನಿಲ್ಸು, ಬಂದ್ಲು ತಂತ ತಂದ್ಲು ನಿಲ್ಸರಪ್ಪ.
ಅಜ್ಜಿ, ಆಮೇಲೆ ವರ್ಷ ಮಾಡತಕ್ ಬರ್ಬೇಕಣಜ್ಜಿ ನೀವು.
ಹ್ಞೂ ಹ್ಞೂ ಸರಿ ಸರಿ, ಬತ್ತೀವಿ ಹೇಳಪ್ಪ.